ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈಗ ರಾಗಿ ಮುದ್ದೆ ಮಾಡುವ ವಿಧಾನ ತೋರಿಸ್ಕೊಡ್ತಾ ಇದ್ದೀನಿ. ಅರ್ಧ ಗ್ಲಾಸ್ ಅಕ್ಕಿ, ಅದೇ ಗ್ಲಾಸಾಗೆ ಮೂರು ಗ್ಲಾಸಷ್ಟು ನೀರು. ಅಕ್ಕಿ ನೀಟಾಗಿ ತೊಳೆದು ಮೂರು ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಿದ್ದಾದಮೇಲೆ ಈಗ ಗ್ಯಾಸ್ ಮೇಲೆ ಇಟ್ಟು ಚೆನ್ನಾಗಿ ಅಕ್ಕಿ ಬೇಯೋವರೆಗೂ ಬೇಯಿಸ್ಕೋಬೇಕು. ಈಗ ಇಟ್ಟಿದ್ದೀನಿ. ಹಳ್ಳಿ ಕಡೆ ಮಾಡುವಂಥ ಅಕ್ಕಿ ಹಾಕಿ ಮಾಡ್ತಾರೆ ಫ್ರೆಂಡ್ಸ್. ಹಚ್ಚಿ ರಾಗಿ ಮುದ್ದೆ ಮಾಡ್ತಾರೆ. ನಮ್ಮ ಹಳ್ಳಿ ಕಡೆ ಜಾಸ್ತಿ ಅಕ್ಕಿ ಹಾಕಿ ಮುದ್ದೆ ಮಾಡ್ತಾರೆ ಫ್ರೆಂಡ್ಸ್. ಈಗ ಅರ್ಧ ಭಾಗ ಬೆಂದಿದೆ ನೋಡಿ, ಮ್ಯಾಲೆ ನೊರೆ ಎಲ್ಲ ಬಂದಿರ್ತೈತಲ್ಲ, ಅದೆಲ್ಲ ತೆಕ್ಕೊಬಿಡಿ. ಇವಾಗ ನಾನು ತಗೊಂಡಿರೋ ಅಂಥ ಮೆಜರ್ಮೆಂಟಲ್ಲಿ ಮೂರು ಮುದ್ದೆ ಮಾಡ್ಬೋದು ಫ್ರೆಂಡ್ಸ್.
ಹ್ಮ್ ಆ ಥರ ವೆರಿ ಗುಡ್.
ಈಗ ಒಂದು ಅರ್ಧ ಭಾಗ ಬೆಂದಿದೆ. ಈಗ ಇನ್ನೊಂದು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಮೆತ್ತಗೆ ಬೇಯಬೇಕು ಫ್ರೆಂಡ್ಸ್ ಅಕ್ಕಿ. ಅಕ್ಕಿ ಚೆನ್ನಾಗಿ ಬೆಂದರೆ ಮುದ್ದೆ ಚೆನ್ನಾಗಾಗುತ್ತೆ, ಬೆಣ್ಣೆ ಥರ ಆಗುತ್ತೆ ಫ್ರೆಂಡ್ಸ್ ಮುದ್ದೆ. ನೋಡಿ, ಈ ಥರ ಬೇಯಬೇಕು ಅಕ್ಕಿ. ಈಗ ಬೆಂದಿದ್ದಾದಮೇಲೆ ಫ್ರೆಂಡ್ಸ್ ಒಂದು ಅರ್ಧ ಕಪ್ಪಷ್ಟು ರಾಗಿ ಹಸಿಟ್ಟು ಹಾಕ್ಕೋಬೇಕು. ನೋಡಿ, ಚೆನ್ನಾಗಿ ಬೆಂದಿದೆ ಅಕ್ಕಿ. ಈಗ ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈಗ ಮುದ್ದೆ ಮಾಡುವಂಥದ್ದು ಕೋಲು ಇರುತ್ತಲ್ಲ ನಿಮ್ಮ ಹತ್ರ, ಅದ್ರಾಗೆ ನೀಟಾಗಿ ಮಿಕ್ಸ್ ಮಾಡಿ. ಒಂದು ಕಾಲು ಭಾಗ ಅಷ್ಟು ಮಿಕ್ಸ್ ಮಾಡಿ ಫ್ರೆಂಡ್ಸ್. ಲೈಟಾಗಿ ಹಂಗೆ ಮಿಕ್ಸ್ ಮಾಡಿ. ಇವಾಗ ಒಂದು ಐದು ನಿಮಿಷ ಹಂಗೆ ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲಿ ಇಕ್ಕಣ ಉರಿ. ಒಂದು ಐದು ನಿಮಿಷ ಬಿಡ್ತಾಯಿದ್ದೀನಿ. ಬಿಟ್ಟಿದ್ದಾದಮೇಲೆ ಈಗ ನೀಟಾಗಿ ಇವಾಗ ನೀಟಾಗಿ ಮಿಕ್ಸ್ ಮಾಡಬೇಕು. ಅದ್ರ ಮೇಲೆ ಮಿಕ್ಸ್ ಮಾಡೋಕ್ಕಾಗಲಿಲ್ಲ ಅಂದರೆ ಕೆಳಗೆ ಇಳಿಸ್ಕೊಂಡು ಮಿಕ್ಸ್ ಮಾಡಿರಿ. ನಾನೀಗ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ ಫ್ರೆಂಡ್ಸ್. ಈ ಥರ ಇರಬೇಕು. ಈ ಥರ ನೀಟಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಇನ್ನೊಂದು ಐದು ನಿಮಿಷ ಬಿಡೋಣ. ಇನ್ನೊಂದು ಐದು ನಿಮಿಷ ಬಿಟ್ಟಿದ್ದಾದಮೇಲೆ ಈಗ ಕೈಗೆ ನೀರು ಹಚ್ಕೊಂಡು ಬೆಂದಿದೆ ಇಲ್ಲ ಅಂತ ಚೆಕ್ ಮಾಡೋಣ. ನೋಡಿ, ಕೈಗೆ ಅಂಟಿಲ್ಲ ಅಂದರೆ ಬೆಂದಿ ಬೆಂದೈತೆ ಅಂತ ಅರ್ಥ. ನೋಡಿ, ಪರ್ಫೆಕ್ಟಾಗಿ ಬೆಂದೈತೆ. ಅಷ್ಟೇ ಫ್ರೆಂಡ್ಸ್, ಮುದ್ದೆ ಮಾಡ್ಕೊಳೋದಷ್ಟೇ. ಹಳ್ಳಿ ಕಡೆ ಅಂತ ಮಾಡೋ ಅಂತಹ ರಾಗಿ ಮುದ್ದೆ ಫ್ರೆಂಡ್ಸ್ ಇದು. ಇಷ್ಟ ಆದರೆ ಸಪೋರ್ಟ್ ಮಾಡಿ.